ಜಮೀರ್ ಅಹಮದ್ ಖಾನ್ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಬಾಂಧವ್ರ ಥರ ಎಲ್ಲ ಸ್ನೇಹಿತರ ಮಾಧ್ಯಮದ ಗೆಳೆಯರು ಇವತ್ತು ಇಡೀ ಭಾರತ ದೇಶದಲ್ಲಿ ಪಕ್ಕ ನೀವೆಲ್ಲರೂ ಕೂಡ ಭಕ್ತಿಯಿಂದ ಭಾರತದಲ್ಲಿ ಭಾಗವಹಿಸಿ ಮರುಕುಲಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಆಜ್ಞೆಯನ್ನ ಮಾಡಿದ್ದೇನೆ ನಾನು ಈ ಸಂದರ್ಭದಲ್ಲಿ ಎಲ್ಲ ಮುಸಲ್ಮಾನದವರಿಗೆ ಹಾಗೂ ಇತರರಿಗೆ ಬಕ್ರೀದ ಶುಭಾಶಯಗಳನ್ನು ನೋಡಲಿಕ್ಕೆ ಬಯಸ್ತಾ ಇದ್ದೇನೆ ಈದ್ ಉಲ್ ಆದ ಈದ್ ಉಲ್ ಇದನ್ನ ನೀವೆಲ್ಲರಿಗೂ ಕೂಡ ತಿಳಿಸಿ ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ದೀರಿ ಸಾಮೂಹಿಕ ಪ್ರಾರ್ಥನೆ ಮಾಡಿ ನಾನು ಕೂಡ ಪ್ರಾರ್ಥನೆಯಲ್ಲಿ ಭಾಗವಹಿಸಿದ್ದೇನೆ ಬಹಳ ಮುಖ್ಯವಾಗಿ ಒಂದು ಸಮಾಜದಲ್ಲಿ ನಾವೆಲ್ಲರೂ ಅಣ್ಣ ತಂದರಂತೆ ಮಾಡಬೇಕು ಅಷ್ಟೇ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಯಾಕಂದರೆ ಈ ದೇಶ ಬಹುತ್ವದ ದೇಶ ಎಲ್ಲ ಧರ್ಮದವರಿದ್ದಾರೆ ಎಲ್ಲ ಜಾತಿಯವರಿದ್ದಾರೆ ಎಲ್ಲ ಭಾಷೆಯವರಿದ್ದಾರೆ ಹಾಗಾಗಿ ಬಹಳ ದೊಡ್ಡದು ಪ್ರತಿಯೊಬ್ಬರು ಕೂಡ ಮನುಷ್ಯನಾಗಿ ಮಾಡಬೇಕು ಪರಸ್ಪರ ಪ್ರೀತಿಸಬೇಕು ಎಲ್ಲಿಗಿಂತ ಮುಖ್ಯವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಸಹಿಷ್ಣುತೆ ಬರಬೇಕು ಇನ್ನೊಬ್ರನ್ನ ಸಹಿಸ್ಕೊಳ್ತಕ್ಕಂಥ ಇನ್ನೊಂದು ಧರ್ಮವನ್ನು ಸಹಿಸ್ಕೊಳ್ತಕ್ಕಂಥ ಇನ್ನೊಂದು ಧರ್ಮವನ್ನ ಪ್ರೀತಿಸ್ತಕ್ಕಂಥ ಇನ್ನೊಂದು ಜನರಿಂದ ಪ್ರೀತಿಸ್ತಕ್ಕಂಥ ಮನೋಭಾವ ಬೆಳಿಬೇಕು ಆಗ ಬೆಳೆದಾಗ ಮಾತ್ರ ರಾಷ್ಟ್ರನೂ ಏಳ್ಗೆ ಆಗ್ತದೆ ಸಮಾಜನೂ ಏಳ್ಗೆ ಆಗ್ತದೆ ಎಲ್ಲ ಧರ್ಮದವರು ಕೂಡ ಏಳ್ಗೆ ಆಗ್ಲಿಕ್ಕೆ ಸಾಧ್ಯ ನಮ್ಮ ಸರ್ಕಾರ ಸರ್ವಧರ್ಮ ಸಮನ್ವಯದಲ್ಲಿ ನಮ್ಗೆ ಇಟ್ಕೆ ಇರ್ತಕ್ಕಂಥ ಸರ್ಕಾರ ನಾವು ಸಂವಿಧಾನದಲ್ಲಿ ನಮ್ಗೆ ಇಟ್ಕೆ ಇರ್ತಕ್ಕಂಥವ್ರು ಸಂವಿಧಾನ ಏನೇತಕ್ಕ ನಾವು ಯಾವುದೇ ತಾರತಮ್ಯ ಮಾಡಕ್ಕೆ ಹೋಗಲ್ಲ யாரு தர்மதவிரி தமிழை மாதிரி யாங்க கர்நாடக ஏழு கோட்டி ஜனரே மாத்தக்கவாரியே நம்ம அதெல்லாம் கூட இந்துகளிர் முசல்மான் இது கிரிஷியன் இது பௌத இது சிபோது யாரோ கர்நாடக எல்லு கோட்டி ஜன கூட ரஷை மாவாரி சர்க்க ಆ ಕೆಲಸವನ್ನು ಯಾವುದೇ ತಾರತಮ್ಯ ಇಲ್ಲೇನೆ ಯಾವುದೇ ತಾರತಮ್ಯ ಇಲ್ಲೇನೆ ಎಲ್ರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅಲ್ಪಸಂಖ್ಯಾತರು ಕೂಡ ಯಾವುದೇ ಅವಕಾಶಕ್ಕೆ ಆತಂಕ ಭಯ ಕೊಡಬೇಕಾದಂಥ ಅಗತ್ಯ ಇಲ್ಲ ನಮ್ಮ ಸರ್ಕಾರದಲ್ಲಿ ಅವರ ಅಲ್ಪಸಂಖ್ಯಾತರಿರಲಿ ಬಹುಸಂಖ್ಯಾತರಿರಲಿ ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ನೋಡ್ತಕ್ಕಂಥ ಒಂದೇ ರೀತಿಯಲ್ಲಿ ಎಲ್ಲರೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ನೀವು ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ಕೂಡ ನಾನು ಕೂಡ ಪ್ರಾರ್ಥನೆ ಮಾಡಿರ್ತಕ್ಕಂಥದ್ದು ಎಲ್ಲರಲ್ಲೂ ಕೂಡ ಮನುಷ್ಯತ್ವ ಬೆಳೀಲಿ ಸಹಿಷ್ಣುತೆ ಬೆಳಿಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಇರಲಿ ಮತ್ತೆ ಎಲ್ಲಿಗಿಂತ ಮುಖ್ಯವಾಗಿ ಈ ನಾಟ್ಯ ಅಭಿವೃದ್ಧಿ ಆಗ್ಬೇಕಾದ್ರೆ ಒಳ್ಳೆ ಒಳ್ಳೆ मतिले <laughs> पक्रीद